ನಿಮಗೆಲ್ಲ ಗೊತ್ತಿರುವಂತೆ ನಟ ದರ್ಶನ್ ಅವರು ನೇರವಾಗಿ ಮಾತನಾಡುವ ವ್ಯಕ್ತಿ. ಅದರಲ್ಲೂ ಕಷ್ಟದಲ್ಲಿರುವ ವ್ಯಕ್ತಿಗಳನ್ನು ಕಂಡರೆ ಯಾರಿಗೂ ತಿಳಿಯದಂತೆ ತಮ್ಮ ಕೈಲಾದ ಸಹಾಯ ಮಾಡುತ್ತಾರೆ. ದರ್ಶನ್ ಸಾವಿರಾರು ಜನರ ಕಷ್ಟಕ್ಕೆ ಸ್ಪಂದಿಸುತ್ತಾರೆ. ದರ್ಶನ್ ಅವರು ಈ ಗುಣವೇ ಅಭಿಮಾನಿಗಳಿಗೆ ತುಂಬಾನೇ ಇಷ್ಟ. ಇದೀಗ ದರ್ಶನ್ ಅವರ ಮಗ ವಿನೀಶ್ ಕೂಡ ತಂದೆಯ ಹಾದಿಯಲ್ಲಿ ಸಾಗುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು. ಹೌದು, ತಂದೆಯ ನೆರಳಿನಲ್ಲಿ ಬೆಳೆದ ಮಗ ಅಪ್ಪನ ಉತ್ತಮ ಗುಣಗಳನ್ನೇ ಮೈಗೂಡಿಸಿಕೊಂಡಿದ್ದಾನೆ. ವಿನೀಶ್ ತಮ್ಮ ಬರ್ತ್ಡೇ ಸಮಯದಲ್ಲೂ ಕೂಡ ನಾನು ದರ್ಶನ್ ಅವರ ಮಗ ಎನ್ನುವ ಸ್ವಲ್ಪವೂ ಜಂಬವಿಲ್ಲದೆ ಎಲ್ಲರೊಂದಿಗೆ ಬೆರೆತು ಫೋಟೋ ತೆಗೆಸಿಕೊಂಡಿದ್ದರು. ಹಿರಿಯರಿಗೆ ತುಂಬಾನೇ ಗೌರವ ಕೊಡುತ್ತಾನೆ ವಿನೀಶ್. ಇದೀಗ ವಿನೀಶ್ ಅವರು ಆಸ್ಪತ್ರೆಯೊಂದರಲ್ಲಿ ಒಬ್ಬ ಬಡ ವಯಸ್ಸಾದ ವ್ಯಕ್ತಿಯ ಸರ್ಜರಿಗೆ 1 ಲಕ್ಷ ರೂಪಾಯಿ ಅವಶ್ಯಕತೆ ಇದೆ. ಅವರಿಗೆ ಮಕ್ಕಳು, ಸಂಬಂಧಿಕರು ಯಾರೂ ಇಲ್ಲ ಎಂದು ತಿಳಿದ ತಕ್ಷಣ ಸ್ಪಂದಿಸಿದ್ದಾನೆ. ತಾನು ಕೂಡಿಟ್ಟ ಸ್ವಲ್ಪ ಹಣದ ಜೊತೆ ತಮ್ಮ ತಂದೆಯ ಬಳಿ ಈ ವಿಷಯ ತಿಳಿಸಿ 1 ಲಕ್ಷ ತೆಗೆದುಕೊಂಡು ಹೋಗಿ ಅವರ ಆಪರೇಷನ್ಗೆ ನೆರವಾಗಿದ್ದಾನೆ. ವಿನೀಶ್ ಅವರ ಈ ಗುಣ ಕಂಡು ಫ್ಯಾನ್ಸ್ ಶಬಾಷ್ ಜೂನಿಯರ್ ಎಂದಿದ್ದಾರೆ. ಈ ವಿಷಯ ಕೇಳಿ ತಾಯಿ ವಿಜಯಲಕ್ಷ್ಮಿ ನನ್ನ ಮಗ ಒಳ್ಳೆಯ ಕೆಲಸ ಮಾಡಿದ್ದಾನೆ ಅಂತ ಖುಷಿಯಿಂದ ಭಾವುಕರಾಗಿ ತಬ್ಬಿಕೊಂಡಿದ್ದಾರೆ. ವಿನೀಶ್ ಅವರ ಈ ಗುಣದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.